ಎಂ.ಎ.ಆರ್ ಗ್ರೂಪ್ಸ್ ಮಾಲೀಕರಾದ ಬಳ್ಳೂರು ಎಂ.ಎ.ಆರ್. ಪ್ರಕಾಶ್ ರೆಡ್ಡಿರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಒಂದು ದಿನದ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಯಭಾರತಿ ಶಾಲೆಯ ಮಾಜಿ ಉಪಾಧ್ಯಕ್ಷರಾದ ಬಳ್ಳೂರು ಅನಿಲ್ ಕುಮಾರ್, ವೇಣು, ಮುನಿರೆಡ್ಡಿ ಮತ್ತು ಸ್ಥಳೀಯ ಮುಖಂಡರುಗಳು ಎಂ.ಎ.ಆರ್ ಗ್ರೂಪ್ಸ್ ಮಾಲೀಕರಾದ ಬಳ್ಳೂರು ಎಂ.ಎ.ಆರ್. ಪ್ರಕಾಶ್ ರೆಡ್ಡಿರವರಿಗೆ ಶುಭ ಕೋರಿದರು.
ಈ ದಿನ ಬಳ್ಳೂರು ಗ್ರಾಮದ ಮುಖಂಡರಾದ ಪ್ರಕಾಶ್ ರೆಡ್ಡಿಯವರು, ಅಂದರೆ ಎಂ.ಎ.ಆರ್. ಗ್ರೂಪ್ಸ್ ಮಾಲೀಕರಾದ ಶ್ರೀ ಪ್ರಕಾಶ್ ರೆಡ್ಡಿಯವರ ಹುಟ್ಟುಹಬ್ಬದ ಸಂಭ್ರಮದ ನಿಮಿತ್ತ ಈ ದಿನ ಆಡಿಸೋನಾಟಿಯ ಸಿಪಾನಿ ಆಶ್ರಮದಲ್ಲಿ ಒಂದು ಹೊತ್ತಿನ ಊಟದ ಪ್ರಾಯೋಜಕತ್ವವನ್ನು ವಹಿಸಿಕೊಂಡು ನಿರ್ವಹಿಸಿದ್ದೇವೆ. ಅವರಿಗೆ ಈ ಆಡಂಬರ ಇಷ್ಟವಿರಲಿಲ್ಲ. ಆದರೂ ನಮ್ಮ ಬಲವಂತಕ್ಕೆ ಈ ಒಂದು ಮೀಡಿಯಾ ಮುಖಾಂತರ, ವಾಹಿನಿಗಳ ಮುಖಾಂತರ ಸ್ವಲ್ಪ ಇದೆಲ್ಲ ಪ್ರಚಾರ ಆದರೆ ಇನ್ನೂ ಹಲವರಿಗೆ ಸ್ಫೂರ್ತಿ ಆಗಲಿ ಅಂತ ನಾವು ಆಶಿಸಿ ನಾವು ಈ ರೀತಿ ಮಾಡ್ತಾ ಇದ್ದೀವಿ. ಅವ್ರಿಗೆ ಯಾವುದೇ ಒಂದು ಈ ರೀತಿ ಮೀಡಿಯಾದಲ್ಲಿ ಬಂದು ಮಾತಾಡೋದಕ್ಕೆ ಅವಾಗ ಏನೋ ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾವೇ ನಾವೇ ಮಾಡ್ತಾ ಇದ್ದೀವಿ. ಅವಾಗ ಒಂದು ಈ ಕಾರ್ಯ ಎಲ್ಲರೂ ಮೆಚ್ಚುವಂಥದ್ದು. ಯಾಕೆಂದರೆ ಇಷ್ಟು ಒಂದು 350-400 ಜನ ಇರುವಂಥ ಆಶ್ರಮದಲ್ಲಿ ಒಂದು ಹೊತ್ತಿನ ಊಟಕ್ಕೆ ಎಷ್ಟೋ ಜನ ಪರದಾಡ್ತಾ ಇರ್ತಾರೆ. ಅಂಥ ಇದರಲ್ಲಿ ಅವ್ರು ಬಂದು ಇಷ್ಟು ಜನಕ್ಕೆ ಒಂದು ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಅವರ ಈ ಕೆಲಸ ಇನ್ನೂ ಮುಂದೆ ಇನ್ನೂ ಹೆಚ್ಚಿನ ಅನಾಥರಿಗೆ ಮತ್ತು ಹಾಗೆ ಇನ್ನೂ ಅಂಗವಿಕಲರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಲಿ ಅಂತ ಆಶಿಸ್ತಾ ಇದ್ದೀನಿ. ಮತ್ತು ಮುಂದಿನ ಬಾರಿ ಇನ್ನೂ ಚೆನ್ನಾಗಿ ವ್ಯವಸ್ಥೆ ಮಾಡೋಣ. ಇದು ಪ್ರಥಮ ಬಾರಿಗೆ ಅವರು ಆಯೋಜಿಸ್ಕೊಳ್ತಾ ಇದ್ದಾರೆ. ಇನ್ನು ಮುಂದಿನ ಬಾರಿಗೆ ಇನ್ನೂ ಚೆನ್ನಾಗಿ ಆಯೋಜನೆ ಮಾಡ್ತೀವಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಆ ದೇವರು ಅವ್ರಿಗೆ ಆಯುಷ್, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇನ್ನು ಬಳ್ಳೂರು ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಣಲಿ ಎಂದು ನಾನು ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ಏನು ಇವತ್ತು ನಮ್ಮ ಹಿರಿಯರಾದ ನಮ್ಮ ಪ್ರಕಾಶ್ ಅಣ್ಣವರು, ಎಂ.ಎ.ಆರ್. ಗ್ರೂಪ್ಸ್ ರವರು ನಮ್ಮ ಶಿಪಾನಿ ಅನಾಥಾಶ್ರಮಕ್ಕೆ ಬಂದಿದ್ದಾರೆ. ಇವತ್ತೇನು ಅವ್ರಿಗೆ ನಾವು ಬರ್ಡೇ ಮಾಡೋಣ ಅಂತ ತುಂಬ ಉತ್ಸುಕರಾಗಿದ್ವಿ. ಆದರೆ ಅವರು ಯಾವುದೇ ಕಾರಣಕ್ಕೂ ಯಾವುದು ಮಾಡಬಾರ್ದು ಅಂತ ನಮಗೆ ಸುಗ್ರೀವಾಜ್ಞೆ ಹೊರಡಿಸ್ಬಿಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಏನು ಅನಾಥ ನಮ್ಮ ಜನ ಇದ್ದಾರೆ, ಅವರಿಗೆ ಇವತ್ತು ಒಂದು ದಿನದ ಊಟದ ವ್ಯವಸ್ಥೆ ಮಾಡಿದರು. ಆ ವ್ಯವಸ್ಥೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ತುಂಬ ಸಂತೋಷ ಆಗ್ತಾಯಿದೆ. ಅವರು ಯಾವುದೇ ಕಾರಣಕ್ಕೂ ಇವೆಲ್ಲ ಏನು ಬೇಡ ಅಂತ ಹೇಳಿದರು. ಆದರೆ ನಾವು ಅವರಂಥ ದೊಡ್ಡವರು ಇವತ್ತು ಇಲ್ಲಿ ಬಂದು ಒಂದು ದಾನ ಧರ್ಮ ಅನ್ನೋದು ಒಂದು ತೋರಿಸ್ಕೊಟ್ಟಿದ್ದಾರೆ. ಇನ್ನೊಂದಷ್ಟು ಜನ ಇವರಿಂದ ಪುನೀತರಾಗಬೇಕು. ಮಾಡೋ ಅಂಥ ಒಂದು ಧರ್ಮ ಎಲ್ಲರಿಗೂ ಸ್ವಲ್ಪ ಜನಕ್ಕೆ ಬರೋದಿದು, ಎಲ್ಲರಿಗೂ ಬರೋದಿಲ್ಲ. ಇಲ್ಲಿ ನಾವು ನೋಡ್ತಾ ಇದ್ರೆ ಜನನ ನಮಗೆ ಒಂಥರ ಪಾಪ, ಅಯ್ಯೋ ಅನ್ನೋ ಒಂದು ಎಲ್ಲ ಬಂದರೆ ಒಂಥರ ಕಣ್ಣಲ್ಲಿ ನೀರು ಬರುತ್ತೆ ಅಂಥ ಜನ ಇಲ್ಲಿದ್ದಾರೆ. ದಯವಿಟ್ಟು ಇನ್ನು ಯಾರಾದರೂ ಮಾಡೋವಂಥವ್ರಿದ್ದರೆ ಬಂದು ದಯವಿಟ್ಟು ದಾನ ಧರ್ಮ ಮಾಡಿ. ನಮ್ಮ ಹೆಮ್ಮೆಯರಣ್ಣನಿಗೆ 100 ವರ್ಷ ಕಾಲ ದೇವರು ಆಯುಷು, ಆರೋಗ್ಯ, ಅಷ್ಟ ಐಶ್ವರ್ಯಗಳು ಕೊಟ್ಟು ಇದೇ ಸದಾ ನಗುತ್ತಾ ನಗುತ್ತಾ ಇರಲಿ ಅಂತ ನಾವು ಕೋರ್ಕೊತೀವಿ. ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿ ಪರವಾಗಿ ಕೋರ್ಕೊಳ್ತೀವಿ. ಇಡೀ ಅವರ ಮನೆತನ ಚೆನ್ನಾಗಿರಲಿ, ಇನ್ನಷ್ಟು ಸಮೃದ್ಧಿಯಾಗಿರಲಿ ಅಂತ ಅವರಿಗೆ ನಮ್ಮ ಬಳ್ಳೂರು ಪರವಾಗಿ ಕೇಳ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ಪ್ರಕಾಶ್ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಸದಾ ನಗು ನಗುತ್ತಾ ಇರಲಿ ಅಂತ ಆಶಿಸ್ತೇನೆ.